ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವ್ಲಾಗ್ ನಾನು ನನ್ನ ಫ್ರೆಂಡ್ಸು ನಮ್ಮ ಸರ್ ಎಲ್ಲ ಸೇರಿಕೊಂಡು ತುಂಬ ದಿವಸದಿಂದ ಪ್ಲ್ಯಾನ್ ಮಾಡಿ ಹೊಸಕೋಟೆ ಹೋಗ್ತಾ ಇದ್ದೀವಿ, ಅದು ಬಿರಿಯಾನಿ ತಿನ್ನೋಕ್ಕೆ. ನಿಮ್ಮ ಜೊತೆಗೆ ಕರ್ಕೊಂಡು ಹೋಗ್ತೀನಿ. ಫೇಸು ಮಲಗಿಲ್ಲ ಇವತ್ತು, ಹೋಗೋ ಖುಷೀಲಿ ಸ್ವಲ್ಪ ಬ್ರೈಟ್ ಕಮ್ಮಿ ಆಗಿಬಿಟ್ಟಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಹೋಗೋದಾ? ನಾನು ನಾನು ನನ್ನ ಗಾಡಿನ ನನ್ನ ಫ್ರೆಂಡ್ ಮನೆಗೆ ಪಾರ್ಕ್ ಮಾಡಿ ಅಲ್ಲಿಂದ ಕಾರಲ್ಲಿ ಹೋಗಬೇಕು. Let's go. ಅಲ್ಲಿಂದ ನಾವು ವಾಪಸ್ ಬಂದಿದ್ದು ನಮ್ಮ ಹುಡುಗರ ಹತ್ರ.
ಇಲ್ಲ, ನಾನು ಪೇ ಮಾಡ್ತೀನಿ ಇಲ್ಲಿ, ನನಗೆ ಹಾಕ್ಬಿಡು ನೀನು, ಆಯ್ತಾ?
ಉಸಿರೇ ಉಸಿರೇ ಈ ಉಸಿರ ಕೊಲ್ಲಬೇಡ. ಅವನ್ ಹಂಗೆ ಮೊಬೈಲ್ ನೋಡಿದ್ರೆ ಓಡ್ತಾ ಇರ್ತಾನೆ.
ಯಾರು ಸರ್ರ?
ವ್ಲಾಗ್ ವ್ಲಾಗ್ ಮಾಡ್ತಾ ಇದ್ದೀನಿ ವ್ಲಾಗ್ ಮಾಡ್ತಾ ಇದ್ದೀನಿ ಅಲ್ಲೇ ಒಂದು ಒಂದ್ ಐದು ದಿವಸದಿಂದ ವ್ಲಾಗ್ ಮಾಡ್ತಾ ಇದ್ದೀನಿ.
ಹೊಸಕೋಟೆ ಬಿರಿಯಾನಿ ತಿನ್ನಕ್ ಬಂದಿದ್ದೀವಿ ಇಲ್ಲಿ. ಹಂಗೆ
ಹಾ, ಹೊಸಕೋಟೆ ಬಿರಿಯಾನಿ ತಿನ್ನಕ್ ಬಂದಿರೋದು. ಈಗ ಎಷ್ಟು ಜನ ಇಲ್ಲ, ಇಲ್ಲೊಂದ್ ಸ್ವಲ್ಪ ಜನ ಹುಡುಗರು ಹೋಗ್ತಾರೆ, ಇಲ್ಲೊಂದ್ ಸ್ವಲ್ಪ ಜನ ಬರ್ತಾವ್ರೆ.
ನಿಮ್ದು ಯಾರು ಬಾಯ್? ಭೀಮಾ ಬಾಯ್ಸ್ ಎಲ್ರು.
ಹೆವಿ ಜನ ಇವತ್ತಂತೂ ತುಂಬಾ ಇದಾರೆ ಜನ. ಅಕ್ಷಯ್ಗೆ ಹೋಗೋಣ ಅಂದ್ರೆ ಹುಡುಗರೆಲ್ಲ ಬೇಡ ಅಂದ್ರು.
ಡೀಸೆಲ್ ಹಾಕ್ಸ್ಕೊ ಬರೋದ್ ಬದಲು ಚಿಕನ್ ತಂದು ಮನೆ ಮಾಡ್ಕೋಬೋದು.
ಆ ಎಷ್ಟು ಸಾವಿರ ರೂಪಾಯಿ ಡೀಸೆಲಾ? ಈ ಕಾರಕ್ಕೆ ಸಾವಿರ ರೂಪಾಯಿ, ಆ ಕಾರಕ್ಕೆ ಸಾವಿರ ರೂಪಾಯಿ ಆಯ್ತಲ್ಲ.
ಹಾ ಸರ್, ಬೇರೆ ತರ ಪಾರ್ಟಿ ಮಾಡ್ಬೋದು ಎರಡ್ ಸಾವಿರ ರೂಪಾಯಿ.
ಅಲ್ಲೇ ಬೇರೆ ತರ ಮಾಡ್ಬೋದಾಗಿತ್ತು ಪಾರ್ಟಿ. ಹುಡ್ಗಿರ್ ಹುಡ್ಗಿರ್ ತಿಂದ್ರೆ ಏನು, ನಾವು ತಿನ್ಬೇಕು. ನಮಗ್ ಜನ ಜಾಸ್ತಿ ಇದ್ದಾಗೆಲ್ಲ ನಾವ್ ತಿನ್ನಲ್ಲ, ಆಯ್ತಾ? ಕಬಾಬ್ಗೆ ಸೆಪರೇಟ್ ಹಾಕ್ಸ್ಕೋಬೇಕಿಲ್ಲಿ, ಕಬಾಬ್ ಹಾಕ್ಸ್ಕೊಳ್ರಿ. ಬಿರಿಯಾನಿಗ್ ನೋಡಿ ಕ್ಯೂ, ಅಪ್ಪ ಹೆವಿ ಜನ ಇದಾರೆ. ಎರಡ್ ಅವರ್ ನಿಂತ್ಕೋಬೇಕು ಕ್ಯೂ. ಸರ್ ಬೇಜಾರಾಗ ಹೊಂಟೋಗ್ಬಿಡ್ತಾರೆ. ನಮ್ ಸರ್ ಇವಾಗ ಹೊಂಟೋಗ್ಬಿಡ್ತಾರೆ. ನಮ್ ಸರ್ ಹೋಗ್ಬಿಡ್ತಾರೆ ಇವಾಗ. ಜನ ಅಂತೂ ಹೆವಿ ಇದಾರಪ್ಪ. ಇಲ್ಲಿಂದ ಮಣಿ ದಮ್ ಬಿರಿಯಾನಿ ಕ್ಯಾನ್ಸಲ್ ಮಾಡಿ ನಾವೆಲ್ಲ ಹೊರಡ್ತಿರೋದು ಅಕ್ಷಯ್ ದಮ್ ಬಿರಿಯಾನಿಗೆ,
ಅಕ್ಷಯ್ ಫುಡ್ ಫ್ಯಾಕ್ಟ್ರಿ.
ಅಕ್ಷಯ್ ಫುಡ್ ಫ್ಯಾಕ್ಟ್ರಿಗೆ.
ಈ ಚಳಿಲ್ ಬಂದ್ಬಿಟ್ಟು ಎರಡು ಅವರ್ ಬೇರೆ ನಿಂತ್ಕೋಬೇಕಂತ ಲೈನಲ್ಲಿ.
ಹಾ, ಈ ಚಳಿಲಿ ಎರಡು ಅವರ್ ಬೇರೆ ನಿಂತ್ಕೋಬೇಕು, ಯಾಕ್ ಬೇಕವೆಲ್ಲ? ಸೀದಾ ಅಕ್ಷಯ್ಗೆ ಹೋಗೋಣ. ಏ ನಿಂತ್ಕೊಳ್ಳೋದ್ರಲ್ಲೆಲ್ಲ ಏನ್ ತಪ್ಪಿಲ್ಲ. ಯಾ ಫಾರಿನ್ ಲೇಡೀಸ್ ಎಲ್ಲ ಬಂದ್ಬಿಟ್ಟವ್ರೆ.
ನೋಡ್ತಿದಂಗೆ ಹಂಗೆ ಅನ್ಸ್ತೈತೆ.
ವರ್ತ್ ವರ್ತ್ ಇದೆ, ವರ್ತ್ ವರ್ತು ವರ್ಮ ವರ್ತ್.
ಆ ಬರ್ತ್ ಏ ಎರಡ್ ಅವರ್ ನಿಂತ್ಕೊಳ್ಳೋಸೆಲ್ಲ ಬರ್ತಿರಲ್ಲ ಅಪ್ಪ ನಮ್ಗೆ. ಎರಡ್ ಅವರ್ ನಿಂತ್ಕೊಳ್ಳೋಸೆಲ್ಲ ಏನಕ್ಕೆ? ಎರಡು ಅವರ್ ನಿಂತ್ಕೊಂಡು ಇನ್ನೂರ ಎಂಬತ್ತು ರೂಪಾಯಿ ಕೊಟ್ಟು ಎರಡು ಅವರ್ ನಿಂತ್ಕೊಳ್ಳೋಷ್ಟು ವರ್ತು ಬೇಡ.
ರಂಜಿತ್ ಹೇಳಪ್ಪ, ಬಿ ಬಿ ಜೈರಾಮ್ ಅವ್ರು ಬಂದಿದ್ದಾರೆ.
ಏ ಏ ರಂಜಿತ್,
ಅವ್ರನ್ನ ನಾವು ಶಾರ್ಟ್ ಅಂಡ್ ಸ್ವೀಟ್ ಆಗಿ ಬೀಜ ಅಂತ ಕರಿತೀವಿ.
ಜೈರಾಮ್.
ಆಯ್ತು.
ಆ ಮಣ್ಣಿಲಂತೂ ಬಿರಿಯಾನಿ ಸಿಕ್ಲಿಲ್ಲ. ಅಕ್ಷಯ ಎಲ್ಲಾರ ಸಿಗುತ್ತಾ ನೋಡೋಕ್ ಹೋಗ್ಬೇಕಷ್ಟೇ.
ಸೊ ನಾಗರಬಾವಿಲಿ ಆರಾಮಾಗಿ ತಿನ್ಕೊ ಬರ್ಬೋದು. ರಾಜಣ್ಣ ಬಿಡು, ಓಪನ್ ಇರಲ್ಲ ಅಲ್ಲಿ ನಾಗರಬಾವಿ ಹಾಸ್ಪಿಟ್ಲ್ ಇಲ್ವಾ?
ನಾಲ್ಕು ಗಂಟೆಗೆ ಒಂದ್ ಕಡೆ ಆಗ್ತಾನಲ್ಲ.
ಇಲ್ಲಿ ನಿಮಗೆ ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇದೆ ಅಲ್ಲೋ ಗೊತ್ತಿಲ್ಲ, ಫಾಗ್ ಅಂತೂ ಹೆವಿ ಇದೆ. ಹಾ, ಯಾವ ರೇಂಜಿಗೆ ಫಾಗ್ ಇದೆ ಅಂದ್ರೆ ಮುಂದೆ ಏನು ಕಾಣಿಸ್ತಾ ಇಲ್ಲ, ಆ ರೇಂಜ್ಗಿದೆ.
Turn right, then your destination will be on the left.
U turn U turn bro ಇಲ್ಲಿ.
ಪ್ರವೀಣ ಕಾಣಿಸೋದೇ ಇಲ್ಲ ಆಗಲ್ಲ ಹೋಗ್ಬೇಕಂತ.
ಹಾ ಪ್ರವೀಣ ಪ್ರವೀಣ ಕತ್ಲಲ್ಲಿ ಕಾ ಯಾವಾಗ್ಲೂ ಕಾಣಿಸಲ್ಲ ಅವನು. ಅಲ್ಲಿ ಬಿಟ್ರೆ ಅಲ್ಲೋ ಇಲ್ಲ ಕಣ್ಗುಡ್ಡಲ್ಲಿ ಕರಿ ಕಂಡಿಡಿಬೇಕು.
ಆ ಕಡೆ ಸರ್ವಿಸ್ ರೋಡ್ಗೆ ಹೋಗ್ಬೇಕಾ?
ಹಾ ಸರ್ವಿಸ್ ಇಲ್ಲ, ಇಲ್ಲೇ ಯೂ ಟರ್ನ್ ನೋಡ್ಕೊಳ್ರಿ, ಆಮೇಲೆ ಅಲ್ಲೈತೆ ಸರ್ವಿಸ್ಗೆ ಜಾಗ ಐತೆ ನೋಡಿ.
ಬಂದು
ಯಾವ ಮಟ್ಟಕ್ಕೆ ಫಾಗ್ ಇದೆ ಅಂದ್ರೆ ನಿಮ್ಗೆ ಕಾಣಿಸ್ತೈತೋ ಎಲ್ಲೋ ಗೊತ್ತಿಲ್ಲ ನೋಡಿ. ಫುಲ್ಲು ಫಾಗು, ನಮ್ ಕ್ಯಾಮ್ರಾದಲ್ಲಿ ಏನು ಕಾಣಿಸ್ತಾ ಇಲ್ಲ,
ಬೇರೆ ಬೇರೆ ತರ ಹೋಗು, ಬೇರೆ ತರ.
ಫುಲ್ಲು ಫಾಗು. ಇಲ್ಲಿ ಒಂದು ಹರ ಸಾಹಸ ಕೈ ಹಾಕ್ತಾ ಇದೀವಿ ಯೂ ಟರ್ನ್ ಇಲ್ದೇ ಇರೋ ಕಾರಣ. ಇದೆ ಯಪ್ಪ, ಸಖತ್ತ ಇದೆ. ಬಿರಿಯಾನಿ ತಿನ್ನಕ್ ಬಂದವ್ರು ಏನೇನೋ ನೋಡ್ತಾ ಇದೀವಿ.
ಏ ಮೋಟು ಬಂದ ನೀನು.
ಹೆಂಗಿದೆ ಟೇಸ್ಟು?
ನೀನ್ ಬಿಡಪ್ಪ, ಇವಾಗ ಸೆಲೆಬ್ರಿಟಿ ನೀನು. ಈಗ ನೋಡಲ್ಲ ನೀನು.
ತರ ಏನಿಲ್ಲಪ್ಪ.
ನೀನ್ ಹೇಳ್ಬೇಕೆಲ್ಲ ನಿಂಗೆ.
ಏಯ್ ಏಯ್, ಹೆಂಗಿದೆ ನಿನ್ನ ಬಿರಿಯಾನಿ? ಹಾ, ಯಾರು ಹೇಳಿದ್ದು? ಹೆಂಗಿತ್ತ ಬಿರಿಯಾನಿ? ಪಕ್ಕನಾ? ಬಿರಿಯಾನಿ ಹೆಂಗಿದೆ ಆದರ್ಶ್? ಹಾ, ಹೆಂಗಿದೆ ಬಿರಿಯಾನಿ? ಸರ್ ಸರ್, ಹೌದಾ ಬಿರಿಯಾನಿ ಸರ್? ಇವರು ಸ್ವಲ್ಪ ನಾಚಿಕೆ. ಹೆಂಗಿತ್ತು ಮಗ ಬಿರಿಯಾನಿ? ಸೂಪರಾ? Any suggestions? ಇದು ಅಕ್ಷಯ್ ದಮ್ ಬಿರಿಯಾನಿ ಫೇಮಸ್ ಆಗಿದ್ದು. ಹೆಂಗಿದೆ ಬಿರಿಯಾನಿ? ಹೆಂಗಿದೆ ಬ್ರೋ ಬಿರಿಯಾನಿ? ಬೇರೆ ತರ, ಬೇರೆ ತರ. ಸರ್, ಹೆಂಗೆ ಸರ್ ಬಿರಿಯಾನಿ? ಹಾ ಸರ್, ನಿಜ ಹೇಳಿ. ನೋಡಿ ಸರ್, ಯಾರು dream boy? You are the dream boy of many girls. You are the dream boy of many girls.
ನೋಡಿ ನಮ್ ಲ್ಯಾಂಬರ್ಗಿನಿ ಇಲ್ಲೇ ನಿಂತಿದೆ. ಲ್ಯಾಂಬೋ
ಇವತ್ತು ಲ್ಯಾಂಬೋರ್ಗಿನಿ, ನಾಳೆ ಇದೆ ಲ್ಯಾಂಬೋರ್ಗಿನಿ ಬ್ಲ್ಯಾಕ್ ಕಲರ್ ನಿಲ್ಲಿಸ್ತೀವಿ ಈ ಕಡೆ. ಅವತ್ತು ವ್ಲಾಗಿಂಗ್ ಅಂತ ಬರ್ತಾರೆ.
Sir, you know one, oh my God, sir, you know one, sir, this is ನೀನು ಬೇರೆ ಎವ್ರ ಯಶಸ್ಸು ನೋಡಿ ಖುಷಿ ಬಿಟ್ಟರೆ ನೀನು ನಿನ್ನ ಯಶಸ್ಸಿಗೆ ಶ್ರಮ ಪಡಬೇಕು, ಆಗಲೇ ನಿನ್ನ ಯಶಸ್ಸು ಸಂಭ್ರಮಿಸುತ್ತೀರಿ. ನೋಡಿ, ಒಂದ್ಸಲ ಹಿಂಗ್ ಹಿಂಗ್ ಮಾಡ್ತಾವ್ರೆ ಅಲ್ಲಿ ಒಂದು ಫೋಟೋಗೆ. ನೋಡಿ ಅಲ್ಲಿ ಏನ್ ಸ್ಟೈಲ್.
ಆಮೇಲೆ ನನಗೆ ಮಣಿ ಇದು ಮಣಿ ದಮ್ ಬಿರಿಯಾನಿಗೆ ಫಸ್ಟ್ ಹೋಗಿದ್ದು. ಮಣಿ ದಮ್ ಬಿರಿಯಾನಿ ಅದು ತುಂಬ ಜನ. ನಾನೇ ಒಂದ್ಸಲಿ ಮನೇಲಿ ಟೇಸ್ಟ್ ಮಾಡಿದ್ದೆ, ಅದಕ್ಕೆ ನನ್ನ ಫ್ರೆಂಡ್ಸ್ ಎಲ್ಲ ಮನೇಲಿ ಟೇಸ್ಟ್ ಆಗೈತೆ ಬರ್ರಿ ಅಕ್ಷಯ್ಗೆ ಹೋಗೋಣ ಅಂದ್ಬಿಟ್ಟು ಸ್ವಲ್ಪ ಅದು ಇದು ಕ್ವಾಟ್ಲೆ ಕೊಟ್ಟು ಜನ ಇರೋದು ನೋಡಿ ಕ್ಯೂಗೆ ಹತ್ತತ್ರ ಒಂದು ಎರಡು ಅವರ್ ಇಷ್ಟೊತ್ತಿಗೆ ತಿಂದು ಬರಬೇಕಾಗಿತ್ತು ನಾವು. ಎರಡು ಅವರ್ ನಿಂತ್ಕೋಬೇಕು, ಒಂದೂವರೆ ಅವರ್ ಎರಡು ಅವರ್ ನಿಂತ್ಕೋಬೇಕಾಗಿತ್ತು ಕ್ಯೂ ಅಲ್ಲಿ. ಸಾಕಾಗಿ ಹೋಗ್ಬಿಡೋದು. ಆಮೇಲೆ ಈಗ ಹೊಸ್ಕೊಂಡು ಬೇರೆ ಬಂದ್ಬಿಟ್ಟಿದ್ವಿ, ರಾತ್ರಿ ಎಲ್ಲ ನಿದ್ದೆನೇ ಮಾಡಿಲ್ಲ, ನಾನು ನಿದ್ದೆ ಮಾಡಿಲ್ಲ, ಇವನು ರೆಡ್ ಕಲರ್ ಶರ್ಟ್ ಅವನು ನಿದ್ದೆ ಮಾಡಿಲ್ಲ. ಅಲ್ಲಿ ಒಂದು ಪ್ಯಾಂಥರ್ ಥರ ಶರ್ಟ್ ಇದೆ ನೋಡಿ, ಅವನು ನಿದ್ದೆ ಮಾಡಿಲ್ಲ. ವೈಟ್ ಶರ್ಟ್ ಸ್ವಲ್ಪ ಮಾಡಿದ್ದಾನೆ. ಅಯ್ಯೋನು ಇಲ್ಲಿ ಹುಡ್ಡಿ ಹಾಕೊಂಡ ತಕ್ಷಣ ಅವನು ನಿದ್ದೆ ಮಾಡಿಲ್ಲ. ಎಷ್ಟು ಜನ ಇವರಿಬ್ರು ಇವರಿಬ್ರು ನಿದ್ದೆ ಮಾಡಿಲ್ಲ, ಯಾರು ನಿದ್ದೆನೇ ಮಾಡಿಲ್ಲ. ನಿದ್ದೆ ಇಳಿತೈತೆ ಕಣ್ಣಲ್ಲಿ, ಅದಕ್ಕೆ ಬೇಗ ತಿನ್ಕೊಂಡು ಮನೆಗೆ ಹೋಗೋಣ ಅಂತ ಬಂದ್ವಿ. ಅಕ್ಷಯಲ್ಲಿ ತಿಂದ್ವಿ, ಅಕ್ಷಯಲ್ಲಿ ಚೆನ್ನಾಗಿತ್ತು ಚೆನ್ನಾಗಿತ್ತು. ಫ್ಲೇವರ್ಸು ಇದು ಎಲ್ಲ ಮೈಲ್ಡಾಗಿ ಸಖತ್ತಾಗಿತ್ತು. ಬಟ್ ಇದು ಮಟನ್ ಏನಿದೆ, ಮಟನ್ ಸ್ವಲ್ಪ ನನಗೆ ಯಾಕೋ ಬ್ಯಾಕ್ವರ್ಡ್ ಅನಿಸ್ತು. ಸ್ವಲ್ಪ ಬೆಂದಿತ್ತು, ಬೆಂದಿರೋದ್ರಲ್ಲೆಲ್ಲ ಏನು ಬೇರೆ ಇಶ್ಯೂಸ್ ಇಲ್ಲ. ಮಟನ್ ಏನಾಗಿತ್ತು ಅಂದರೆ ಚರ್ಬಿ ಜಾಸ್ತಿ ಇತ್ತು, ಜಾಸ್ತಿ ಜಾಸ್ತಿ ಇಂಟೇಕ್ ತಗೊಳಕ್ಕಾಗಲ್ಲ ಅವಾಗ. ಹಂಗೆ ಇನ್ನೇನಿದೆ, ಇನ್ನೇನಿಲ್ಲ, ಎಲ್ಲ ಅಷ್ಟೇ. ಇನ್ನು ಹೋಗ್ತಾ ಹೋಗ್ತಾ ಎಲ್ಲ ವ್ಲಾಗ್ಸ್ ಹಂಗೆ ಬರ್ತಾ ಇರುತ್ತೆ. ಇವತ್ತೆಲ್ಲ ಇವತ್ತು ಎಲ್ಲರದು ಪಾರ್ಟಿ. ಏ ನರೇಶ್ ಸರ್ಗೆ ಜೈ ಅಂತೀನಿ, ಜೈ ಅಂದ್ಬಿಟ್ರೆ ಎಲ್ಲರೂ. ಆ, ನಮ್ಮ ಎಲ್ಲರ ಅಚ್ಚುಮೆಚ್ಚಿನ ಪ್ರೀತಿಗೆ ಪಾತ್ರರಾದಂತಹ ನರೇಶ್ ಸರ್ಗೆ, ನರೇಶ್ ಸರ್ಗೆ, ನರೇಶ್ ಸರ್ಗೆ ನೀನು ಬೇರೆ ಎವರ ಯಶಸ್ಸು ನೋಡಿ ಬರ್ತೇ ಹೋಯ್ತು.
ಪರವಾಗಿಲ್ಲ, ನಗು ಬಂದು ನಗ್ತೆ ಸರ್.
ಬಾಯ್ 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 ಬಾಯ್. ಪ್ರಭಾ ನೈಟ್ ಎಲ್ಲ ನಿದ್ದೆ ಮಾಡಿಲ್ಲ, ಸುಮ್ಮನೆ ಹಂಗೆ ಬಂದ್ವಿ ರೈಟ್ ಅಂತ ಫಿಲಮ್ ನೋಡ್ಕೊಂಡು. ನಾನು ಇವನ ಇವ್ ನೈಟ್ ಎಲ್ಲ ರೀಲ್ಸ್ ಕಳ್ಸೋನು ಇವನು ನೋಡಕ್ಕೆ. ಕಾರಲ್ಲಿ ಕುತ್ಕೊಂಡಿದ್ದ ತಕ್ಷಣ, ಹಾಸಿಗೆ ಮೇಲೆ ಕುತ್ಕೊಂಡಿದ್ದ ತಕ್ಷಣ ಒಳ್ಳೆ ನಿದ್ದೆ ಹೊಡಿತಾ ಇದ್ವಿ. ನಾನು ಅವನು ಲೋ ಏನ್ ಕಂಫರ್ಟು ಇವ್ ಅಕ್ಕ ಅವನು ಈ ಕಡೆ ತಲೆ ಹಾಕಿದ್ರೆ ಇವನ್ ಸಿಗ್ತಾನೆ, ಆ ಕಡೆ ತಲೆ ಹಾಕಿದ್ರೆ ಅವ್ನ್ ಸಿಗ್ತಾನೆ.
ನಾನು ಹಿಂದೆ ಒಳ್ಳೆ ಕಂಫರ್ಟ್, ಮುಂದೆ ಕುತ್ಕೊಳಲ್ಲ ಸ್ವಲ್ಪ. ಏ ಹಿಂದೆ ಇಬ್ರು ಬರ್ರಿ. ಲೋ ಇಲ್ಲಪ್ಪ, ಇಬ್ರು ಕುತ್ಕೊಂಡ್
ನಿದ್ದೆ ಹೊಡಿಯಕ್ಕೆ ಸ್ಟ್ರೈಟ್ ಆಗಿ ಮಲಿಕೋಬೇಕು. ಹೆಂಗ್ ಮಲಿಕೊಳ್ಳಿ ಸ್ಟ್ರೈಟ್ ಆಗಿ? ಸ್ಟ್ರೈಟ್ ಆಗಿ ನಿದ್ದೆನೆ ಬರಲ್ಲ ಅಲ್ಲಿ.
ಪೀಸ್ ಕೆಳಗಡೆ ಬಿದ್ಕೊಂಬಿಟ್ಟೆ ನಾನು.
ಶಿವ ಇವನು ಇವನು ಆರಾಮು ಪ್ರವೀಣ, ನಿದ್ದೆ ಬರ್ತಾ ಇಲ್ವೋ?
ಇವನ ಒಂದ್ಸಲ ಹಿಂಗ್ ಮಲ್ಕೊಂಡ್ರೆ ಒಂದ್ಸಲ ಹಂಗ್ ಮಲ್ಕೊತಾನೆ. ಕೆಳಗಡೆ ಇಲ್ಲಿ ಹ್ಮ್
ಮುಂದೆ ಮಲ್ಕೊಳ್ಳೋಣ ಅಂದ್ರೆ ಬ್ರೇಕ್ ಆಗಿದ ತಕ್ಷಣ ಅಲ್ಲಿಗೆ ಹೋಗ್ಬಿಡ್ತೀನಿ.
ಒಂದ್ಸಲ ಕಾಲ್ ಮೇಲೆ ಮಲ್ಕೊಂಡ್ರೆ ಇನ್ನೊಂದ್ಸಲ ಕಾಲ್ ಅಂತ.
ಹೌದು
ಅಷ್ಟೇ ಇವತ್ತಿನ ವಿಡಿಯೋಗೆ ನಾಳೆ ಸಿಗೋಣ ಫ್ರೆಂಡ್ಸ್.
ಅಷ್ಟೇ. ಇವತ್ತಿನ ವಿಡಿಯೋ ಮುಗಿಯೋಣ. ಬಾಯ್ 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 ಮಾಡು ಮಚ್ಚ.
ಕಂಟೆಂಟ್ ಸಿಕ್ತು. ಬಾಯ್ ಬಾಯ್.
Bye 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 bye.
ನಾಳೆಗೆ ಸಿಗೋಣ.
ಭಾನುವಾರದ ಸ್ಪೆಷಲ್ ಇವತ್ತಿಗೆ ಮುಗ್ದಿದೆ. ಮಂಡೇ ಸ್ಪೆಷಲ್ ನಾಳೆ.
ನಾಳೆಗೆ ಸಿಗೋಣ.
ಏನು ಸ್ಪೆಷಲ್ ಇಲ್ಲಪ್ಪ, ಮಂಡೇ ನಾರ್ಮಲ್. ನಿಮ್ದು ಹೆಂಗಿರುತ್ತೆ ನಂದು ಹಂಗೆ ಡೇ ಅಷ್ಟೇ. ಬಾಯ್ ಬಾಯ್.